ಇವತ್ತು ಭಾರತೀಯ ಜನತಾ ಪಾರ್ಟಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ DC office ಮುತ್ತಿಗೆ ಕಾರ್ಯಕ್ರಮವನ್ನು ಮಾಡ್ತಾ ಇದೆ.
Power logo down.
ಕರ್ನಾಟಕದಂತ ನಮ್ಮ ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ BY Vijayendra ಅವರ ನೇತೃತ್ವದಲ್ಲಿ ಅವರು ಕೊಟ್ಟಿರ್ತಕ್ಕಂಥ ಕರೆ ಮೇರೆಗೆ ಇವತ್ತು ST ಸಮುದಾಯಕ್ಕೆ ಸೇರ್ಬೇಕಾದಂಥ 187 ಕೋಟಿ ರೂಪಾಯಿಯನ್ನ ಈಗಾಗಲೇ ರಾಜ್ಯ ಸರ್ಕಾರದ ಮಂತ್ರಿಗಳಾಗಿರ್ತಕ್ಕಂಥ ಬಿ ನಾಗೇಂದ್ರ ಅವರು ಅವರ ಮೇಲೆ ಆರೋಪವನ್ನು ಬಂದು ಈಗಾಗಲೇ ಅವರು ರಾಜೀನಾಮೆಯನ್ನು ಸಹ ಕೊಟ್ಟಿದ್ದಾರೆ.
ಯಾರು ಹಿಡ್ದೋದನ್ನ? ರಾಜೇಶ್ ಸರ್, ರಾಜೇಶ್ ಸರ್, ನ್ಯೂಸ್ ಲೋಗೋ ಕಾಣಿಸಿ.
ಅಲ್ಲಿಯ ಸ್ಥಳೀಯ ಯಾವ ನಿಗಮದ ಅಧ್ಯಕ್ಷರಿದ್ದಾರೆ ಅವರು ಕೂಡಲೇ ರಾಜೀನಾಮೆಯನ್ನು ಕೊಡಬೇಕಾಗತ್ತೆ. ಮತ್ತೆ ಇವತ್ತು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇರ್ತಕ್ಕಂಥದ್ದು ರಾಜ್ಯದ ಮುಖ್ಯಮಂತ್ರಿ ಕೈನಲ್ಲಿ. ಇವತ್ತು ಸಂಪೂರ್ಣವಾಗಿ 187 ಕೋಟಿ ರೂಪಾಯಿ ಇವತ್ತು ಅನ್ಯಾಯವಾಗಿ ಇವತ್ತು ಬೇರೆ ಬೇರೆ ಖಾತೆಗಳಿಗೆ ವರ್ಗಾವಣೆ ಆಗಿದೆ ಅಂದರೆ ಅದಕ್ಕೆ ಮೂಲ ಕಾರಣ ಸಂಪೂರ್ಣವಾಗಿ ಹೊಣೆಯನ್ನು ಹೊರಬೇಕಾದಂಥದ್ದು ರಾಜ್ಯದ ಮುಖ್ಯಮಂತ್ರಿಗಳು. ಅವರು ಫೈನಾನ್ಸ್ ಮಂತ್ರಿಯಾಗಿ, ಈ ರಾಜ್ಯದ ಫೈನಾನ್ಸ್ ಮಂತ್ರಿಯಾಗಿ, ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಈ ST ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಕ್ಕೆ ಸೇರಿದಂಥ ಸಮುದಾಯಕ್ಕೆ ಸೇರಿದಂಥ ಹಣವನ್ನು ದುರುಪಯೋಗ ಆಗಿದ್ರು ಸಹ ಯಾವುದೇ ರೀತಿಯಾದಂಥ ಕ್ರಮಗಳನ್ನ ತೆಗೆದುಕೊಳ್ಳದೆ ಬಂಡ ರೀತಿಯಲ್ಲಿ ಸರ್ಕಾರವನ್ನು ನಡೆಸ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯನವರು ಕೂಡಲೇ ರಾಜೀನಾಮೆಯನ್ನು ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನ ಮಾಡ್ಲಿಕ್ಕೋಸ್ಕರ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಸಾವಿರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು DC office ಮುತ್ತಿಗೆಯನ್ನು ಹಾಕ್ಲಿಕ್ಕೆ ಇವತ್ತು ಒಂದು ದೊಡ್ಡ ಹೋರಾಟವನ್ನ ST ಮೋರ್ಚಾದ ನೇತೃತ್ವದಲ್ಲಿ ಇವತ್ತು ST ಮೋರ್ಚಾದ ಅಧ್ಯಕ್ಷ ಆಗಿರ್ತಕ್ಕಂಥ ರಾಮಕೃಷ್ಣ ಅವರು, ಮುದ್ದುಕೃಷ್ಣ ಅವರು, ಹಾಗೆ ನಮ್ಮ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀನಿವಾಸ ಅವರು, ನಮ್ಮ ಗ್ರಾಮಾಂತರ ಅಧ್ಯಕ್ಷ ಆಗಿರ್ತಕ್ಕಂಥ ಮಹದೇವಸ್ವಾಮಿ ಅವರು, ಚಿಕ್ಕರಂಗನಾಯಕರವರ ನೇತೃತ್ವದಲ್ಲಿ ಕೃಷ್ಣನಾಯಕರವರು, ಹಾಗೆ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಮುಖಂಡರ ನೇತೃತ್ವದಲ್ಲಿ ಇವತ್ತು ದೊಡ್ಡ ಹೋರಾಟವನ್ನು ನಾವು ಮಾಡ್ತಾ ಇದ್ವಿ. ಇವತ್ತು ಕೇವಲ ಪರಿಶಿಷ್ಟ ಜಾತಿ 187 ಕೋಟಿ ಅಷ್ಟೇ ಅಲ್ಲ, ಇವತ್ತು 11,000 ಕೋಟಿ STP TSP ನಲ್ಲಿ ಪರಿಶಿಷ್ಟ ಜಾತಿಯ ಹಣ, ಅದ್ರ ಜೊತೆಗೆ ಈ ಕಳೆದ ಬಾರಿಯ ಒಂದು ಪರಿಶಿಷ್ಟ ಜಾತಿಯ ಒಣ ಹಣವನ್ನು ಸಹ ಸುಮಾರು 24,000 ಕೋಟಿ ಹಣವನ್ನ ಅವರ ಒಂದು ಸ್ಕೀಮ್ಗೆ ಬಳಸ್ಕೊಂಡಿರ್ತಕ್ಕಂಥದ್ದು ನಿಜಕ್ಕೂ ಸಹ ಈ ಜಾತಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳಿಗೆ ಅನ್ಯಾಯ ಮಾಡಿರ್ತಕ್ಕಂಥ ಯಾವ್ದಾದ್ರು ಕರ್ನಾಟಕ ರಾಜ್ಯದಲ್ಲಿ ಮುಖ್ಯಮಂತ್ರಿ ಇದ್ರೆ, ಯಾವ್ದಾದ್ರು ಒಂದು ಸರ್ಕಾರ ಇದ್ರೆ ಕಾಂಗ್ರೆಸ್ ಸರ್ಕಾರ, ಅದು ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಇವತ್ತು ಅನ್ಯಾಯ ಮಾಡಿದ ಜನಾಂಗಕ್ಕೆ.
ಅಲ್ಲಿ ಈಗ ಪ್ರಕರಣಕ್ಕೆ ಕುರಿತು ಈಗಾಗಲೇ ತಲೆದಂಡ ಆಗಿದೆ ಸಚಿವರದು, ಹಾಗೂ ನೀವು ಪ್ರತಿಭಟನೆ ಮಾಡೋ ಉದ್ದೇಶ ಏನು ಅಂತ?
ಉದ್ದೇಶ ಅಂದ್ರೆ 187 ಕೋಟಿ ಮತ್ತೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಕ್ಕೆ ಬರಬೇಕಾದಂಥ ಹಣ ವಾಪಸ್ ಬರಬೇಕು. ಮತ್ತೆ ಈ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಫೈನಾನ್ಸ್ ಮಿನಿಸ್ಟರ್, ಈ ರಾಜ್ಯದ ಚುಕ್ಕಾಣಿ ಇರ್ತಕ್ಕಂಥ ಮುಖ್ಯಮಂತ್ರಿಗಳು, ಅವರು ನೈತಿಕವನ್ನು ಹೊತ್ತೆ ಕೂಡಲೇ ರಾಜೀನಾಮೆಯನ್ನು ಕೊಡಬೇಕಾಗತ್ತೆ. ಫೈನಾನ್ಸ್ ಡಿಪಾರ್ಟ್ಮೆಂಟ್ ಯಾರ ಕೈಲಿದೆ? ಈ ರಾಜ್ಯದ ಮುಖ್ಯಮಂತ್ರಿ ಕೈಲಿದೆ. ಈ ಮುಖ್ಯಮಂತ್ರಿ ಕೈಲಿ 187 ಕೋಟಿ ಹೋಗ್ತದೆ ಅಂದ್ರೆ, ಬೇರೆ ರಾಜ್ಯಕ್ಕೆ ವರ್ಗಾವಣೆ ಆಗ್ತದೆ ಅಂದ್ರೆ, ಬೇರೆ ಯಾವುದೋ ಒಡವೆ ಅಂಗಡಿಗಳಿಗೆ ಅದನ್ನು ರವಾನೆ ಮಾಡ್ತಾರೆ ಅಂದ್ರೆ ನಾಚಿಕೆಗೇಡಿನ ಸಂಗತಿ.
ವೈನ್ ಸ್ಟೋರ್ಗಳಿಗೆ, ಬಾರ್ಗಳಿಗೆ ರವಾನೆ ಆಗ್ತದೆ ಸರ್ಕಾರ ದುಡ್ಡು ಅಂದ್ರೆ ಇದು ನೈತಿಕ ಹೊಣೆಯನ್ನ ಯಾರು ಹೊರಬೇಕು? ಈ ರಾಜ್ಯದ ಮುಖ್ಯಮಂತ್ರಿ ಹೊರಬೇಕು. ಇದು ಬಹುಶಃ ಸ್ವಾತಂತ್ರ್ಯ ಬಂದ ನಂತರ ಬಂದಂತ ಯಾವ ಸರ್ಕಾರನೂ ಸಹ ಈ ರೀತಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದ ದುಡ್ಡನ್ನು ದುರುಪಯೋಗ ಮಾಡಿಲ್ಲ. ಅಷ್ಟು ದುರುಪಯೋಗ ಮಾಡಿರ್ತಕ್ಕಂಥದ್ದು ಯಾವ್ದಾದ್ರು ಒಂದು ಸರ್ಕಾರ ಅಂದರೆ ಕಾಂಗ್ರೆಸ್ ನೇತೃತ್ವದ, ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅನ್ಯಾಯನ ಈ ಪರಿಶಿಷ್ಟ ಜಾತಿಗೆ, ಪರಿಶಿಷ್ಟ ವರ್ಗಕ್ಕೆ ಮಾಡಿದೆ ಅಂತಕ್ಕಂಥದ್ದನ್ನ ಈ ಸಂದರ್ಭ ಹೇಳಬೇಕಾಗತ್ತೆ ನಾವು.
Okay.